Hi guys, welcome to my channel. ಇವತ್ತು ನಾವು ಕಣ್ಣೂರಿಗೆ ಟ್ರಾವೆಲ್ ಮಾಡ್ತಿದ್ದೀವಿ. ನಮ್ಮನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ನಿಮ್ಗೆ ಆಲ್ರೆಡಿ ಅಲ್ಲಿ ವ್ಲಾಗ್ಸ್ ಮುಖಾಂತರ ಗೊತ್ತಿರುತ್ತೆ ನಾವು ಟ್ರಿಪ್ ಹೋಗಿ ಬಂದಿರೋದು. ಇವತ್ತು ಸ್ಯಾಟರ್ಡೇ. ಸ್ಯಾಟರ್ಡೇ ಬೆಳಿಗ್ಗೆನೆ ಹೊರಟಿದ್ದೀವಿ ನಾವು ಕಣ್ಣೂರ್ಗೆ. ತುಂಬ ದಿವಸದಿಂದ ಆಚೆ ಹೋಗಬೇಕು ಅಂತ ಇತ್ತು. ಎಲ್ಲ ಫ್ರೆಂಡ್ಸ್ ಜೊತೆ ನಾವು ಟ್ರಾವೆಲ್ ಮಾಡ್ತಿದ್ದೀವಿ, ಅದೇ ಖುಷಿಯಾದ ವಿಚಾರ. ಆ್ಯಂಡ್ ಬೆಳಿಗ್ಗೆನೆ ಹೊರಟಿರೋದ್ರಿಂದ ಎಲ್ಲರಿಗೂ ಬೇಗ ಹೊಟ್ಟೆ ಹಸಿತಿತ್ತು ಅಂತ ಹೇಳಿ ಹುಣಸೂರು ಕಡೆ ಒಂದು ಒಳ್ಳೆ ರೆಸ್ಟೋರೆಂಟ್ ಓಪನ್ ಆಗಿದೆ, ಕೃಷ್ಣ ರೆಸ್ಟೋರೆಂಟ್ ಅಂತ. ಅಲ್ಲಿ ನಾವು ತಿಂಡಿನ ಮಾಡಿದ್ವಿ. ಅಲ್ಲಿ ಟ್ರೈ ಮಾಡಿದ ಅಷ್ಟು ಡಿಶಸ್ ತುಂಬಾ ಚೆನ್ನಾಗಿತ್ತು. ಎಸ್ಪೆಷಲಿ ಪೂರಿ, ಇಡ್ಲಿ, ದೋಸೆ ಎಲ್ಲನೂ ಚೆನ್ನಾಗಿತ್ತು. ಬಟ್ ಓವರ್ ಕ್ರೌಡ್ ಅಂತಲೇ ಹೇಳ್ಬೋದು. ಕ್ರೌಡ್ ಇದ್ರೂ ತುಂಬ ಬೇಗ ಸರ್ವಿಸ್ ಕೊಡ್ತಿದ್ರು. ಆ್ಯಂಡ್ ಫುಡ್ ಅಂತ ಬಂದಾಗ ಅದು ಚೆನ್ನಾಗಿರ್ಲಿಲ್ಲ, ಇದು ಚೆನ್ನಾಗಿರ್ಲಿಲ್ಲ ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ ನನಗೆ. ನಾವು ತಗೊಂಡಿದ್ದು ಉದ್ದಿನ ವಡೆ ಸಾಂಬಾರ್, ಇಡ್ಲಿ ಸಾಂಬಾರ್, ಪೊಂಗಲ್, ಸೆಟ್ ದೋಸೆ, ಮಸಾಲೆ ದೋಸೆ, ಪ್ರತಿ ಒಂದೂ ಚೆನ್ನಾಗಿತ್ತು. ಬಾದಾಮ್ ಮಿಲ್ಕ್ ಕೂಡ ಟ್ರೈ ಮಾಡಿದ್ವಿ. ನೀವು ಏನಾದರೂ ಮಡಿಕೇರಿ ಟು ಮೈಸೂರು ಅಥವಾ ಮೈಸೂರು ಟು ಮಡಿಕೇರಿ, ಮೈಸೂರು ಟು ಗೋಣಿಕೊಪ್ಪ, ವಿರಾಜ್ಪೇಟ್, ಕಣ್ಣೂರು ಈ ಕಡೆ ಟ್ರಾವೆಲ್ ಮಾಡುವಾಗ ಈ ರೂಟಲ್ಲಿ ಪಕ್ಕಾ ಈ ಕೆಫೆ ಸಿಕ್ಕೇ ಸಿಗತ್ತೆ. ನೀವು ಟ್ರೈ ಮಾಡಲೇಬೇಕು. ಸುಮಾರು ವರ್ಷದಿಂದ ನಾವು ಆ ಕಡೆ ಟ್ರಾವೆಲ್ ಮಾಡುವಾಗ ಇಲ್ಲೊಂದು ಖಾಲಿ ಬಿಲ್ಡಿಂಗ್ ಇರ್ತಿತ್ತು. ಬಟ್ ಈ ಸತಿ ಕೃಷ್ಣ ರೆಸ್ಟೋರೆಂಟ್ ಅಂತ ಓಪನ್ ಮಾಡಿದ್ದು ಒಳ್ಳೇದಾಯಿತು. ಆ್ಯಂಡ್ ಬಸ್ಸಸ್ ಕೂಡ ಇಲ್ಲಿ ಸ್ಟಾಪ್ ಮಾಡ್ತಾರೆ. ನಾವು ನೋಡ್ದಂಗೆ ಫ್ಲೈ ಬಸ್ ಇತ್ತು, EV bus ಇತ್ತು. ಈ ಥರ ಬಸ್ ಕೂಡ ಮೇ ಬಿ ಬ್ರೇಕ್ಗೆ ಇಲ್ಲಿ ಸ್ಟಾಪ್ ಮಾಡ್ತಾರೆ. Because food ಚೆನ್ನಾಗಿದೆಯಲ್ಲ, ಸೊ ಹಾಗಾಗಿ ಡೆಫಿನೆಟಾಗಿ ಇಲ್ಲೊಂದು ಸ್ಟಾಪ್ ಬೇಕೇ ಬೇಕು. ಮತ್ತು ಇಲ್ಲಿಂದ ಎಲ್ಲರೂ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ towards Kannur. And I have to tell you all that ಮೈಸೂರಿಂದ ಹುಣಸೂರು ತನಕ ಸ್ವಲ್ಪ ಡ್ರೈ ಥರ ರೋಡ್. ಅಲ್ಲಿಂದ ನೆಕ್ಸ್ಟ್ ಮಡಿಕೇರಿ ರೂಟ್ ಅಂದರೆ ಟುವರ್ಡ್ಸ್ ತಿತಿಮತಿ ಫಾರೆಸ್ಟ್, ಗೋಣಿಕೊಪ್ಪ, ವಿರಾಜ್ಪೇಟೆ ಹೀಗೆ ಹೋಗುವಾಗ ರೋಡ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಲ್ಲಿಂದ ಕೇರಳ ವೈಬ್ ಸ್ಟಾರ್ಟ್ ಆದಮೇಲಂತೂ it's a very beautiful journey. ಮಧ್ಯ ಮಧ್ಯ ಸ್ಟಾಪ್ ಮಾಡ್ತಾ ಇದ್ವಿ ಅದು ಇದು ತಗೊಳಕ್ಕೆ, ತಿನ್ನಕ್ಕೆ, ಕುಡಿಯೋಕ್ಕೆ ಅಂದ್ಕೊಂಡು. ಎಷ್ಟೊಂದು ಹೊಸ ಹೊಸದು ಕೂಡ ಟ್ರೈ ಮಾಡ್ತಾ ಇರ್ತೀವಿ. ಅಲ್ಲೇನಾದರೂ ಯುನೀಕಾಗಿ ಸಿಗ್ತಿದೆ ಅಂದರೆ we definitely try that. And almost ನಾವು ಕಣ್ಣೂರು ಸಿಟಿ ಎಂಟ್ರ್ ಆಗಿದ್ವಿ. ಅಲ್ಲಿ ಫ್ರೆಶ್ ಆಗಿ ಚಿಪ್ಸ್ ಪ್ರಿಪೇರ್ ಮಾಡ್ತಿದ್ರು. ಅಫ್ಕೋರ್ಸ್ ಕೇರಳದಲ್ಲಿ ಇದು ತುಂಬಾ ಫೇಮಸ್ ಆ್ಯಂಡ್ ಎಲ್ಲ ಕಡೆ ಸಿಗತ್ತೆ. ನನಗೆ ಈ ಥರ ಮಾಡ್ತಿರ್ತಾರಲ್ಲ, ಅಲ್ಲೇ ಫ್ರೆಶ್ ಆಗಿ ಮಾಡ್ತಿರ್ತಾರಲ್ಲ, ಅಂಥ ಕಡೆನೇ ಟ್ರೈ ಮಾಡಬೇಕು ಅಥವಾ ಅಂಥ ಕಡೆನೇ ಬೈ ಮಾಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಯಾವಾಗಲೂ. ಸೊ ಆ ಕಡೆ ಹೋದಾಗ ಎಲ್ಲಾದರೂ ಮಾಡ್ತಿರೋದು ಕಾಣಿಸಿದ ತಕ್ಷಣ ಕಿರಣ್ ಸ್ಟಾಪ್ ಮಾಡೇ ಮಾಡ್ತಾರೆ. ಆಯಿತು ಅಂದ್ಬಿಟ್ಟು ಎಲ್ಲರೂ ಸಂಜೆಗೆ ಸ್ನ್ಯಾಕ್ಸ್ ಅಂತ ತಗೊಳ್ಳೋಣ ಅಂತ ಹೇಳಿ ಎಷ್ಟೊಂದು ಯುನೀಕ್ ಐಟಮ್ಸ್ ತಗೊಂಡ್ವಿ. ಹಲಸಿನಕಾಯ್ದು ಚಿಪ್ಸ್, ಬಾಳೆಕಾಯಿ ಚಿಪ್ಸ್ ಆ್ಯಸ್ ಯೂಶ್ವಲ್ ಆಗಿ ತಗೊಂಡ್ವಿ. ಮತ್ತು ಈ ಬಿಸ್ಕೆಟ್ಸ್ ಎಲ್ಲ ಹೇಗೆ ಅಂದರೆ ನಾವು ಸಣ್ಣ ವಯಸ್ಸಲ್ಲಿ ತಿಂತಿದ್ವೋ ಏನೋ ಅನ್ನೋ ಥರ ನೆನಪಾಗ್ತಿತ್ತು ನನಗೆ. ಕಪ್ ಕೇಕ್ಸ್ ಕೂಡ ವೆರಿ ಚಿಕ್ಕ ಚಿಕ್ಕದು, ಚಿಕ್ಕ ಚಿಕ್ಕ ಕಪ್ ಕೇಕ್ಸ್ ಎಲ್ಲನೂ ಒಂದೊಂದು ಟ್ರೈ ಮಾಡಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳೋಣ ಅಂತ ಹೇಳಿ ಎಲ್ಲನೂ ಟ್ರೈ ಮಾಡ್ತಾ ಇದ್ವಿ. ಆ್ಯಂಡ್ ಅಲ್ಲಿಂದ ಮತ್ತೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಅದಕ್ಕೂ ಮುಂಚೆ ಫುಲ್ ಫ್ರೆಂಡ್ಸ್ ಎಲ್ಲ ಡಿಸ್ಕಷನ್ ಏನಂದರೆ, ಆಲ್ರೆಡಿ ಸ್ವಲ್ಪ ಟೈಮ್ ಆಗಿತ್ತು, ಲೈಕ್ 12 ಓ ಕ್ಲಾಕ್ ಏನೋ ಆಗಿತ್ತು. ನಾವು ಬೇರೆ ಹೊರಟಿದ್ದು 7:30, 8 ಅಷ್ಟರಲ್ಲಿ. ಇಷ್ಟೊತ್ತಿಗೆ ಆಲ್ರೆಡಿ ನಾವು ಡೆಸ್ಟಿನೇಷನ್ನ ರೀಚ್ ಆಗಬೇಕಿತ್ತು, ಅಂದರೆ ಪ್ರಾಪರ್ಟಿ ರೀಚ್ ಆಗಬೇಕಿತ್ತು. ಬಟ್ ಅದೇ ನಿಲ್ಸ್ಕೊಂಡು ನಿಲ್ಸ್ಕೊಂಡು ತರಲೆ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಇಷ್ಟು ಲೇಟ್ ಆಗಿತ್ತು. ಸೊ ಊಟ ಮಾಡ್ಕೊಂಡು ಹೋಗೋದು ಅಥವಾ ಅಲ್ಲೋಗಿ ಮಾಡೋದು ಅನ್ನೋದೇ ಒಂದು ದೊಡ್ಡ ಕನ್ವರ್ಸೇಷನ್ ಆಗಿತ್ತು. ಸೊ ಫೈನಲಿ ನಾವು ಚೆಕ್ ಇನ್ ಆಗೋಕ್ಕೆ ಮುಂಚೆನೇ ಊಟ ಮಾಡ್ಕೊಂಬಿಡೋಣ, ಹೋಗಿ ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಫುಲ್ಲು ಚಿಲ್ ಮಾಡ್ತಾ ಇದ್ವಿ ಊಟ ಬರೋ ತನಕ. And this is a Trupti hotel. ನಮ್ಮ ಪ್ರಾಪರ್ಟಿಗೆ ವೆರಿ ಕ್ಲೋಸ್ ಬೈ ಇತ್ತು and we knew this hotel. ಹಾಗಾಗಿ ನಾವು ಇಲ್ಲೇ ಊಟ ಮಾಡ್ಕೊಳ್ತಾ ಇದ್ದೀವಿ.
ಊಟನ ಮುಗಿಸ್ಕೊಂಡು ರೂಮ್ ಕಡೆ ಹೊರಟು, ರೂಮ್ ಟೂರ್ನ ನಿಮಗೆ ಖಂಡಿತ ನನ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. Till then, keep watching our videos and ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ
ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you in the next vlog.